ಕೇವಲ ಸಾಂಸ್ಕೃತಿಕವಾಗಿ ತೆಗೆದುಕೊಂಡು ಹೋಗ್ತಿದ್ದೇವೆ, ಧಾರ್ಮಿಕವಾಗಿ ಕೂಡ ತೆಗೆದುಕೊಂಡು ಹೋಗ್ತಿದ್ದೇವೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನಾವು ಕಾಲದಿಂದ ಕಾಲಕ್ಕೆ ಮಕ್ಕಳಿಗೆ ವಿದ್ಯೆಯ ಜೊತೆಗೆ ಬುದ್ಧಿಯನ್ನು ಕೂಡ ಹೇಳಿಕೊಡುವಂಥ ಒಂದು ಸಂಸ್ಥೆ ಎಕ್ಸಲೆಂಟ್ ಸಂಸ್ಥೆ ಆಗ್ತಿರುವಂಥದ್ದು. ನಾವು ನಮ್ಮ ಧಾರ್ಮಿಕ ಆಚರಣೆಗಳಾಗಿರುವಂಥ ದೀಪಾವಳಿ ಆಗಲಿ ಅಥವಾ ವರಮಹಾಲಕ್ಷ್ಮಿ ಹಬ್ಬ ಆಗಲಿ ಅಥವಾ ನವರಾತ್ರಿ ಆಗಲಿ ಅದನ್ನೆಲ್ಲವನ್ನು ಕೂಡ ಆಚರಣೆ ಮಾಡ್ಕೊಂಡು ಬರ್ತಿದ್ದೇವೆ. ಕೇವಲ ಆಚರಣೆ ಮಾತ್ರವಲ್ಲ, ಅದರ ಪ್ರಸ್ತುತತೆ ಏನು, ಅದನ್ನು ಯಾಕೆ ಆಚರಣೆ ಮಾಡ್ತಿದ್ದೇವೆ, ಅದ್ರ ಬಗ್ಗೆ ಕೂಡ ಮಕ್ಕಳಿಗೆ ತಿಳಿ ಹೇಳುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಿದ್ದೇವೆ. ಹೀಗೆ ಈ ಕಾರ್ಯಕ್ರಮಗಳ ಜೊತೆಗೆ ಒಂದು ದೊಡ್ಡ ದಾಪುಗಾಲನ್ನು ಇವತ್ತು ಹಾಕಿದ್ದೇವೆ. ಏನಂತ ಹೇಳಿದ್ರೆ ಮಾತೃವಂದನಾ ಕಾರ್ಯಕ್ರಮ ಅಂತ. ನಮ್ಮ ಸಂಸ್ಥೆಯ ಚೇರ್ಮನ್ ಆಗಿರುವಂಥ ಎಂ ಮಹೇಶ್ ಹೆಗಡೆ ಅವರು ಹಾಗೆ ದೀಪಾ ಹೆಗಡೆ ಅವರು ದೊಡ್ಡ ಒಂದು ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು, ಇದರ ಮೂಲಕವಾಗಿ ಮಕ್ಕಳಿಗೆ ನೈತಿಕತೆಯನ್ನು ಹೇಳಬೇಕು, ನಮ್ಮ ತಂದೆ ತಾಯಿಯ ಬಗ್ಗೆ ಯಾವ ರೀತಿಯಾಗಿ ಅವರು ಪೂಜನೀಯ ಸ್ಥಾನವನ್ನು ಹೊಂದಿರಬೇಕು. ಕೇವಲ ಇವತ್ತು ಮಾತ್ರ ಅಲ್ಲ, ಪಾದೆ ಪೂಜೆ ಅಂತ ಹೇಳಿದ್ರೆ ಇವತ್ತು ಮಾತ್ರ ಎಕ್ಸಲೆಂಟ್ ಅಲ್ಲಿ ಮಾಡಿದ್ದಾರೆ ಎನ್ನುವಂಥ ಲೆಕ್ಕದಲ್ಲ, ಪ್ರತಿ ದಿನವೂ ಕೂಡ ಅವರಿಗೆ ಮಾತೃ ವಂದನಾ ರೀತಿಯಲ್ಲಿ ಇರಬೇಕಾಗ್ತದೆ. ಅದು ತೋರಿಕೆಗಲ್ಲ, ಅದು ಅಂತರಾಳದಿಂದ ಕೂಡ ಬರಬೇಕೆನ್ನುವಂಥ ಲೆಕ್ಕದಲ್ಲಿ. ಅದಕ್ಕೆ ಹೇಳ್ತಾರಲ್ಲ, ಅಪ್ಪ ಅಂತ ಹೇಳಿದ್ರೆ ಆಕಾಶ, ಅಮ್ಮ ಅಂತ ಹೇಳಿದ್ರು ಕೂಡ ಆಕಾಶವೇ, ಅಷ್ಟು ಅಗಲ ಪ್ರೀತಿಯನ್ನ ಹೊಂದಿರುವಂಥದ್ದು. ಆ ರೀತಿಯಂತ ಪ್ರೀತಿಯನ್ನು ಅವರು ತೋರಿಸ್ತಿರುವಾಗ ಒಂದು ಕಿಂಚಿತ್ತಾದರೂ ನಾವು ಕೂಡ ಒಂದು ಪ್ರೀತಿಯನ್ನು ತೋರಿಸ್ಬೇಕು. ಅದೇ ರೀತಿಯಾಗಿ ನಾವು ಈಗ ಯಾವ ರೀತಿಯಾಗಿ ಸಾಕಿ ಸಲಹಿದ್ದಾರೆ, ಅದೇ ರೀತಿಯಾಗಿ ಅವರೂ ಕೂಡ ಒಂದು ವಯೋವೃದ್ಧ ಕಾಲಘಟ್ಟದಲ್ಲಿ ಅವರನ್ನು ಕೂಡ ನಾವು ಸಾಕಿ ಸಲಹಬೇಕು ಎನ್ನುವಂಥ ಒಂದು ಮಹದಾಸೆ ಪ್ರತಿಯೊಬ್ಬರಲ್ಲಿ ಕೂಡ ಬರಬೇಕೆನ್ನುವಂಥ ಒಂದು ಅಚ್ಚಳಿಯ ಒಂದು ಕಾರ್ಯಕ್ರಮ ಇದು ಆಗಬೇಕೆನ್ನುವಂಥ ಲೆಕ್ಕದಲ್ಲಿ ಈ ಕಾರ್ಯಕ್ರಮವನ್ನು ಆರೋಪಿಸಿಕೊಂಡಿದ್ದೇವೆ.
ಇಂದು ನಮ್ಮ ಕಾಲೇಜು ಮತ್ತು ಹೈಸ್ಕೂಲಿನ ಸಭಾಂಗಣದಲ್ಲಿ ವಿಶಿಷ್ಟವಾದ ಮಾತೃವಂದನಾ ಕಾರ್ಯಕ್ರಮ ಇವತ್ತು ಭಾಳ ಸಂತೋಷ ಆಗ್ತಾಯಿದೆ.
ಈ ಕಾರ್ಯಕ್ರಮಕ್ಕೆ
ನಾವು ಯಾವಾಗಲೂ ಕೇಳ್ತೇವೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ. ಹಾಗೆ ಇವತ್ತು ನಾವು ಮಾತೆಯರನ್ನು ನೋಡ್ತಾ ಇದ್ದೇವೆ. ಹಾಗೆಯೇ ತಂದೆ, ಎಲ್ಲ ಮಕ್ಕಳ ತಂದೆಯವರನ್ನು ನೋಡ್ತಾ ಇದ್ದೇವೆ, ಹಾಗೆ ಗುರುಗಳನ್ನು ನೋಡ್ತೇವೆ, ಹಾಗೆ ಇವತ್ತು ಬಂದಂಥ ಅತಿಥಿಗಳನ್ನು ನೋಡ್ತಾ ಇದ್ದೇವೆ.
ಈ ಮಕ್ಕಳಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಈಗ ಒಂದು ತಾಯಿ ತನ್ನ ಮಗುವನ್ನು ಸಲಹಬೇಕಾದರೆ 9 ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಆ ಮಕ್ಕಳನ್ನು ದೊಡ್ಡದಾಗಿ ಬೆಳೆಸಿ ಅವರನ್ನು ಒಂದು ರೂಪಕ್ಕೆ ತರುವಲ್ಲಿ ತಾಯಿ ತನ್ನ ತಾಯಿ ಜೊತೆಗೆ ತಂದೆ ತನ್ನ ಕರ್ತವ್ಯವನ್ನು ನಿಭಾಯಿಸ್ತಾರೆ. ಆದರೆ ಇಂದಿನ ದಿನದಲ್ಲಿ ಹೆಚ್ಚಿನ ಮಕ್ಕಳಿಗೆ ತನ್ನ ತಂದೆ ತಾಯಿ ಅದು ಕರ್ತವ್ಯ ಅಂತ. ಯಾವುದು ಕರ್ತವ್ಯ? ನಮ್ಮ ತಂದೆ ತಾಯಿಯವರ ಜವಾಬ್ದಾರಿ ಏನು? ಬರೀ ವಿದ್ಯೆ ಕೊಡುವುದು, ಅದಕ್ಕೆ ಹಣ ಕೊಡುವುದು ಮಾತ್ರ ಅಲ್ಲ, ಅವರ ಬಗ್ಗೆ ಪ್ರೀತಿ ಭಾವನೆ, ಮಾತೃತ್ವ ಭಾವನೆ, ಪಿತೃತ್ವ ಭಾವನೆ, ಹಾಗೆಯೇ ತಮ್ಮ ಗುರುಗಳಲ್ಲಿ ಆಚಾರ್ಯರ ಅಂದರೆ ನಮಗೆ ವಿದ್ಯೆಯನ್ನು ಕಲಿಸುವಂಥ ಗುರುಗಳ ಬಗ್ಗೆ ಇರಬೇಕಾದಂತಹ ಒಂದು ಭಕ್ತಿ, ಅದನ್ನು ಮಕ್ಕಳು ತಿಳಿದುಕೊಂಡ್ರೆ ಅವರ ಜೀವನದಲ್ಲಿ ಖಂಡಿತ ಅವರು ಯಾವುದೇ ರೀತಿಯಲ್ಲೂ ಅವರ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ತಾಯಿ ತನ್ನ ಮಗುವನ್ನು ಯಾರು ಎಷ್ಟೇ ಏನೇ ಹೇಳಿದರೂ ತನ್ನ ಮಗುವನ್ನು ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಮಗು ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಬರುವಾಗ ತಾಯಿ ತನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಪ್ರತಿಯೊಂದನ್ನು ಬಿಟ್ಟು ತನ್ನ ಮಗುವಿಗಾಗಿ ಹಗಲಿರುಳು ಅದರ ಬೆನ್ನಿಂದ ತಿರುಗ್ತಾಳೆ. ಹಾಗೆಯೇ ತಂದೆ ಅದಕ್ಕೆ ಸಪೋರ್ಟಿವ್ ಆಗಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಹಾಗೆಯೇ ಆ ಮಕ್ಕಳು ಬೆಳೆಯುತ್ತಾ ಬಂದ ಹಾಗೆ ತಮ್ಮ ಇವತ್ತಿನ ಈ ಒಂದು ಮೊಬೈಲ್ ಆಟದಿಂದಾಗಿ ಮಕ್ಕಳಿಗೆ ತಂದೆ ತಾಯಿಗಳ ಬಗ್ಗೆ ಇರುವಂತಹ ಭಾವನೆ ದೂರ ಆಗ್ತಾ ಇದೆ. ಅದು ದೂರ ಆಗಬಾರ್ದು. ನಮ್ಮ ತಂದೆ ತಾಯಿಗಳು ನಮಗಾಗಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಎನ್ನುವುದನ್ನು ತಾವು ತಿಳಿದುಕೊಳ್ಬೇಕಾಗ್ತದೆ. ಅಂತಹ ಒಂದು ಮಾತೃ ವಂದನಾ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮಾತೆಯರನ್ನು ಹಾಗೆಯೇ ಮಕ್ಕಳ ತಂದೆಯವರನ್ನು ನಾನು ಇನ್ನೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಹಾಗೆಯೇ ಹೆಚ್ಚಿನ ಒಂದು ವಿಚಾರಗಳನ್ನು ನಮ್ಮ NR Damodar ಶರ್ಮರವರು ಎಲ್ಲ ರೀತಿಯ ಇದಕ್ಕೆ ಪೂರಕವಾದಂತಹ ಮಾಹಿತಿಯನ್ನು ಅವರು ಕೊಡ್ತಾರೆ. ಇದನ್ನೆಲ್ಲ ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕು. ತಮ್ಮ ಜೀವನದಲ್ಲಿ ನಾವು ನಮ್ಮ ತಂದೆ ತಾಯಿಯರನ್ನು ನೆನಪಿಸಿಕೊಂಡು ಇದ್ದರೆ ಮಾತ್ರ ನಾವು ಜೀವನದಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಖಂಡಿತ ಸಾಧ್ಯ ಅಂತ ತಮಗೆಲ್ಲರಿಗೂ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನೀವೆಲ್ಲರೂ ಯಶಸ್ವಿಯಾಗಿ ನಿರ್ವಹಿಸಬೇಕು ಅಂತ ಹೇಳ್ತಾ ತಮಗೆಲ್ಲರಿಗೂ ವಂದಿಸಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವ್ರು ಹೇಳಿದ್ರು, ಇಲ್ಲ ಸರ್, ಶಾಲೆಗೆ ಒಂದು ಹೆಸರಿಡಬೇಕು ಅಂತ ಯೋಚನೆ ಮಾಡಿದಾಗ ತಿಳಿದವರೊಬ್ಬರು ಹೇಳಿದ್ರು, ಟ್ರಸ್ಟ್ಗೆ ನಿಮ್ಮ ಹೆಸರಿಡಿ ಅಂತಂದರು. ಸರ್ ಯಾಕೆ ಇಟ್ರಿ? ಇಲ್ಲ ಸರ್, ಮನುಷ್ಯನ ಬದುಕು ಶಾಶ್ವತ ಅಲ್ಲ. ನಾನು ಒಳ್ಳೆಯ ಉದ್ದೇಶದಿಂದ ಹೊರಟಿದ್ದೇನೆ.
ನನ್ನ ಹೆಸರಿನಲ್ಲಿ ಟ್ರಸ್ಟ್ ಮಾಡಿ ಒಂದು ಶಾಲೆ ಕಟ್ಟಿ ಈ ದೇಶಕ್ಕೆ ಸಾವಿರ ಸಾವಿರ ಮಕ್ಕಳು ವಿದ್ಯಾವಂತರಾಗಿ ಬಂದಾಗ ಆ ಮಕ್ಕಳ ಬದುಕಿನ ಸಂತೋಷದಲ್ಲಿ ನನ್ನ ಹೆಸರು ಶಾಶ್ವತವಾಗಿ ಉಳಿತದೆ ಅನ್ನೋ ಒಂದೇ ಒಂದು ಧನ್ಯತೆ ನನಗಿದೆ ಅಂತ ಹೇಳಿದ್ರು ಪುಣ್ಯಾತ್ಮ. ಖುಷಿ ಪಡಬೇಕಲ್ಲ ನಾವು, ಖುಷಿ ಪಡಬೇಕಲ್ಲ. ಅಲ್ಲಿಂದ ಮುಂದೆ ಕೇಳಿದೆ, ಸರ್ ಮತ್ತೆ ಇನ್ನೇನು ಅಂತ, ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಿದ್ರು? ಇಲ್ಲ ಸರ್, ಈ ಜಾಗಕ್ಕೆ ನನ್ನ ಅಪ್ಪ ಮತ್ತು ಅಮ್ಮನ ಹೆಸರಿಟ್ಟಿದ್ದೇನೆ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಆಶ್ರಯವಾದ ಭೂಮಿ ಈ ಜಾಗ ನನ್ನ ಅಪ್ಪ ಅಮ್ಮ, ಅದರಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರೋ ನಾನು ಮಾಡ್ತಾ ಇರೋ ಒಳ್ಳೆಯ ಕೆಲಸದಿಂದ ಈ ಸಮಾಜಕ್ಕೆ ಕೊಡಲ್ಪಡುವಂತಹ ಶಕ್ತಿಗಳು ಈ ಎಲ್ಲ ನಾಡಿನ ವಿದ್ಯಾರ್ಥಿಗಳು ಅನ್ನುವ ಭಾವನೆ ಉಂಟಲ್ಲ, ಇದು ಉದ್ಯಮ ಅಲ್ಲ, ಇದು ಆರಾಧನೆ, ಇದು ಸ್ವಾರ್ಥ ಅಲ್ಲ, ಇದು ಸೇವೆ. ಆದ್ರಿಂದ ನಮ್ಮ ಸಮಾಜದ ನಡುವೆ ನಾವು ಆದರ್ಶವನ್ನು ಹುಡುಕಬೇಕಿದ್ರೆ ರಾಮಾಯಣ, ಮಹಾಭಾರತ, ಭಾಗವತ ಓದಬೇಕು. ಅದರ ಜೊತೆ ಜೊತೆಗೆ ನಮ್ಮ ಪಕ್ಕದಲ್ಲಿರುವವರ ಬದುಕಿನ ಆದರ್ಶಗಳನ್ನು ನೋಡ್ತಾ ನೋಡ್ತಾ ಹೋಗಬೇಕು. ನಾನು ನಿಮಗೂ ಇನ್ನೊಂದು ಕಥೆ ಹೇಳ್ತೇನೆ. ಸ್ನೇಹಿತ ಮಾಧ್ಯಮದವರು ತುಂಬ ಜನ ಕೂತ್ಬಿಟ್ಟಿದ್ದಾರೆ, ಪತ್ರಿಕೆಯವರಿದ್ದಾರೆ. ನಾವೆಲ್ಲ ಅಂದ್ಕೊಂಡಿರ್ತೇವೆ, ನೆನ್ಪಿಟ್ಟುಕೊಳ್ಳಿ, ವಿದ್ಯಾರ್ಥಿಗಳು ಅನೇಕ ಇದ್ದೀರಿ, ಪತ್ರಿಕೆಯವರು ಹೋಗ್ತಾರೆ, ಅವ್ರು ಬರೀತಾರೆ. ಇಲ್ಲ, ಒಬ್ಬೊಬ್ಬ ಪತ್ರಿಕೋದ್ಯಮದಲ್ಲಿ ತೊಡಗಿಕೊಂಡ ಅನೇಕ ಸ್ನೇಹಿತರ ಜೊತೆ ನಾನು ಮಾತನಾಡ್ತೇನೆ. ಒಬ್ಬೊಬ್ಬರ ಬದುಕಿನ ಕಥೆ ಕೇಳಬೇಕು ನೀವು. ಅವರು ಕೇವಲ ಪತ್ರಿಕೆಗಳ ಸುದ್ದಿ ಮಾತ್ರ ಕೊಡೋದಿಲ್ಲ, ಅದರ ಆಚೆಗೆ ಅವರಿಗೊಂದು ಮಾನವೀಯ ಮೌಲ್ಯಗಳಿರ್ತವೆ. ನೊಂದವನಿಗೆ ಸಹಾಯ ಮಾಡಬೇಕು ಅಂತಿರ್ತದೆ. ನಿರಪರಾಧಿಗೆ ಶಿಕ್ಷೆ ಆದಾಗ ಅವರು ಮುಂದೆ ಹೋಗಿ ನಿಂತು ಆಪತ್ತುಗಳನ್ನ ಮೈಮೇಲೆ ಹೇಳ್ಕೊಳ್ತಾರೆ. ಎಲ್ಲೋ ಒಳ್ಳೆಯ ವಿಚಾರ ನಡೆದಿದೆ ಅಂದ್ರೆ ಸಮಾಜಕ್ಕೆ ಹೇಳ್ತಾರೆ. ಸಾಮಾಜಿಕವಾಗಿ ಅನ್ಯಾಯ ನಡೆಯಿತು ಅಂತಂದ್ರೆ ಅವರ ಗಮನಕ್ಕೆ ತರ್ತಾನೆ, ಈ ಪತ್ರಿಕೆಗಳನ್ನು ಓದಿ, ಇಂಥ ಪತ್ರಿಕೆಯಲ್ಲಿ ಬಂದ ವರದಿಯ ಕಾರಣದಿಂದ ಇಂಥದ್ದು ಬದಲಾವಣೆ ಆಯಿತು ಅಂತ ಮತ್ತೆ ಬರ್ತದೆ. ಕೇವಲ ಅವರಿಗೆ ಹೊಟ್ಟೆಪಾಡು ಒಂದೇ ಉದ್ದೇಶವಾಗಿದ್ರೆ ಅದನ್ನು ಮಾಡಬೇಕಾದ ಅವಶ್ಯಕತೆ ಅವರಿಗೆ ಇರೋದಿಲ್ಲ. ಎಷ್ಟು ಜನ ಇದ್ದಾರೆ ಹಾಗಾದ್ರೆ ಜೀವನ ಮೌಲ್ಯವನ್ನು ಎಲ್ಲಿ ಹುಡುಕ್ತೀರಿ ಅಂತಂದ್ರೆ, ನೀವು ಹೋಗಿ ಅವ್ರ ಜೊತೆ ಮಾತಾಡಿ, ಅವರ ಬದುಕಿನ ಕಥೆ ಹೇಳ್ತಾರೆ, ಅಲ್ಲಿ ನಾಲ್ಕು ಒಳ್ಳೆಯ ಸಂಗತಿಗಳು ಸಿಗ್ತವೆ. ಲೋಕೇಶ್ ತೆಕ್ಕಟ್ಟೆ ನೀವು ತುಂಬಾ ಹತ್ತಿರಲ್ಲ, ಆಗಾಗ ಆಗಾಗ ಮಾತಾಡ್ಲಿಕ್ಕೆ ಸಿಗ್ತಾರೆ. ಅವ್ರ ವಿಚಾರಧಾರೆಗಳನ್ನು ಗಮನಿಸ್ತೇನೆ. ಆ ಮನುಷ್ಯ ಎಲ್ಲೋ ಒಂದು ಸೈಲೆಂಟ್ ಆಗಿ ಕೂತಿರ್ತಾರೆ, ಟಕ್ಕ ಮಾತಾಡ್ತಾರೆ, ನಾಲ್ಕು ಶಬ್ದ ಹೇಳ್ತಾರೆ. ಅದು ನ್ಯಾಯನಿಷ್ಠರವಾದ ಮಾತುಗಳು. ನಮ್ಗೆ ಅವ್ರು ನೋಡಿದಾಗ, ಓ, ನಾವು ಈ ದಾರಿಗೆ ಹೋಗಬೇಕಿತ್ತಲ್ಲ ಅಂತ ಅನೇಕ ಬಾರಿ ಅನಿಸ್ತದೆ. ಆದ್ರಿಂದಲೇ ಅವರಿಗೆಲ್ಲ ಎಲ್ಲೋ ಕಂಡ ಸೂರ್ಯೋದಯ ಚೆನ್ನಾಗಿ ಕಾಣಿಸ್ತದೆ, ಎಲ್ಲೋ ಕೆರೆಯಲ್ಲಿ ನೀರು ತುಂಬಿದ್ರೆ ಅದು ಮನೋಹರ ಅಂತ ಅನ್ನಿಸ್ತದೆ, ಯಾರೋ ನಾಲ್ಕು ಗಿಡ ನೆಟ್ಟರೆ ಒಂದು ಸಂಭ್ರಮ ಅಂತ ಅನ್ನಿಸಿಬಿಡ್ತದಲ್ಲ. ಈ ಗುಣಗಳನ್ನು ಅಲ್ಲಿಂದ ಹೆಕ್ಕಿಕೊಳ್ಳಬೇಕು ಅಂತ. ಇವತ್ತು ಬಂದು ಕೂತ್ಕೊಳ್ಬೇಕಿದ್ರೆ ಒಬ್ಬಾಕೆ ತಾಯಿ ಬಂದು ಹೇಳ್ತಾರೆ, ನಮ್ಮ ಶಾಲೆಯ ಮಕ್ಕಳು ತುಂಬಾ ಚೆನ್ನಾಗಿದ್ದಾರೆ, ನಮ್ಮ ಶಾಲೆಯ ಮಕ್ಕಳು ತುಂಬಾ ಚೆನ್ನಾಗಿದ್ದಾರೆ, ಅವರು ಪ್ರತಿಭಾನ್ವಿತರಿದ್ದಾರೆ, ಸಾಮರ್ಥ್ಯದಲ್ಲಿ ವ್ಯತ್ಯಾಸ ಇರಬಹುದು, ಆದರೆ ಎಲ್ಲ ವಿದ್ಯಾರ್ಥಿಗಳು ಪ್ರತಿಭಾನ್ವಿತರೇ. ಆದ್ದರಿಂದ ಅವರನ್ನು ಬೆಳೆಸುವುದಕ್ಕೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಡ್ತೇವೆ ಅಂತ ಹೇಳ್ತಾರಲ್ಲ.
ಸೇರಿರುವ ಮಕ್ಕಳೆಲ್ಲ ಅವರ ಕುಟುಂಬದವರಲ್ಲ. ಎಲ್ಲೋ ನಾಡಿನ ನೂರಾರು ಮನೆಯಿಂದ ಬರುವ ಸಾವಿರಾರು ಮಕ್ಕಳನ್ನು ನಮ್ಮ ಮಕ್ಕಳು ಅಂತ ಪ್ರೀತಿಸಿ ಬೆಳೆಸುವಲ್ಲಿ ಪ್ರಯತ್ನ ಮಾಡ್ತಾರಲ್ಲ, ಅದರ ಹಿಂದಿರುವ ಕಾಳಜಿಗೆ ನಾವು ಬೆಲೆ ಕಟ್ಟುವುದಕ್ಕಾಗುವುದಿಲ್ಲ. ಇಂಥದ್ದೊಂದು ಸುಂದರ ವಾತಾವರಣದಲ್ಲಿ ಸೇರಿರುವ ನೀವು ಇವತ್ತು ನಾವು ನೀವೆಲ್ಲ ಜೊತೆಯಾಗುತ್ತಾ ತಾಯಿಯ ಬಗ್ಗೆ, ತಂದೆಯ ಬಗ್ಗೆ, ಬಂಧುಗಳ ಬಗ್ಗೆ, ಗುರುಗಳ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ಬದುಕು ಕಟ್ಟಿಕೊಳ್ಳಬೇಕು ಅಂತ ಬಂದೆವಲ್ಲ, ಇದು ನನ್ನ ಹೇಳಿಲ್ಲ, ಯಾರತ್ರ ಹೇಳಿ ಕಳಿಸಿದ್ರು. ಅಲ್ಲ ಸರ್, ಮಾತೃವಂದನ ಅಂತ ಮಾಡ್ತೀರಂತೆ, ಅದೇನೋ ಅಮ್ಮನ ಕಾಲು ತೊಳಿತಾರಂತೆ, ನೀರು ತಲೆಗೆ ಹಾಕೊಳ್ತಾರಂತೆ, ಯಾಕೆ? ಒಂದು ವಿಚಾರ ನಾವು ನೆನಪಿಟ್ಕೊಳ್ಬೇಕೇನು ಅಂದ್ರೆ, ಹಿರಿಯರೆಲ್ಲ ಹೇಳ್ತಿದ್ರು, ಮೀನುಗಾರಿಕೆಗಾಗಿ ಸಮುದ್ರಕ್ಕೆ ಹೋದ ಬೆಸ್ತ, ಹೆರುವುದಕ್ಕಾಗಿ ಹೊರಟು ನಿಂತ ಒಬ್ಬಾಕೆ ಹೆಣ್ಣು ಮಗಳು, ಯುದ್ಧಕ್ಕಾಗಿ ರಣರಂಗಕ್ಕೆ ಹೊರಟ ಯೋಧ, ಇವರೆಲ್ಲ ಮರಳಿ ಬರ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ, ತಿರುಗಿ ಬರ್ತಾರೆ ಅಂತಿಲ್ಲ. ಯಾಕೆ? ಅವ್ರು ಹೋದ್ಮೇಲೆ ಬದುಕಿಗಾಗಿ ಹೋಗ್ತಾರೆ, ಯಾವುದೋ ಒಳ್ಳೆಯ ಉದ್ದೇಶದಿಂದ ಹೊರಡ್ತಾರೆ, ಆದರೆ ಅವರ ಬದುಕು ತುಂಬಾ ಆಪತ್ತಿನ ನಡುವೆ ಸಾಗುವಂಥದ್ದಾದ್ರಿಂದ ತಿರುಗಿ ಬರ್ತಾರೆ ಅಂತ ನಿಶ್ಚಯ ಇಲ್ಲ ಅಂತಾರೆ. ಅಂಥದ್ರಲ್ಲಿ ಒಬ್ಬಾಕೆ ಹೆಣ್ಣು ಮಗಳು ಮೊಟ್ಟ ಮೊದಲ ಬಾರಿಗೆ ಗರ್ಭಿಣಿಯಾಗಿ ಪ್ರಥಮ ಪ್ರಸವಕ್ಕೆ ಹೊರಡಬೇಕಿದ್ರೆ ಅವಳೊಳಗೆ ಎಂಥ ಆತಂಕ ಇರ್ಬೋದು. ಅಲ್ಲದಿದ್ರೆ ಇವತ್ತು ನಾವೆಲ್ಲ ಸ್ವಲ್ಪ ದೊಡ್ಡವರಾಗಿ ನಿಂತಿದ್ದೇವೆ. ನಮ್ಮಮ್ಮ ನಮ್ಮನ್ನು ಹಡಿಯುವ ಕಾಲದಲ್ಲಿ ಯಾವ ವೈಜ್ಞಾನಿಕ ವ್ಯವಸ್ಥೆಗಳಿರಲಿಲ್ಲ. ಆ ಕಾಲದಲ್ಲಿ ಒಬ್ಬಾಕೆ ಅಮ್ಮ ಹೆರುವುದಕ್ಕೆ ಅಂತ ಹೊರಟಾಗ ಪ್ರಾಣಾಪಾಯ ಇತ್ತಲ್ಲ ಅವಳಿಗೆ. ಮಾತ್ರ ಅಲ್ಲ, ನಾನು ಕಿವಿಯಾರೆ ಕೇಳಿದ್ದೇನೆ. ನನ್ನ ಚಿಕ್ಕಮ್ಮ ನನ್ನ ತಂಗಿಯನ್ನು ಹೆರಬೇಕಿದ್ರೆ ನಮ್ಮನೆಗೂ ಚಂದ್ರಕ್ಕ ಅಂತ ಇದ್ರು ಹೆರಿಗೆ ಮಾಡಿಸೋರು. ಪಾಪ ಒಂದು ಬೆಳಿಗ್ಗೆ ಬಂದು ಸಾಯಂಕಾಲದವರೆಗೆ ಕೂತು ಆ ಗರ್ಭಿಣಿ ಹೆಣ್ಣಿನ ತಲೆ ಒತ್ತಿ ಹಿಡ್ಕೊಂಡು ಅವಳಿಗೆ ಎಣ್ಣೆ ಲೇಪನ ಮಾಡ್ತಾ ಮಾಡ್ತಾ ಕ್ಷಣ ಕ್ಷಣಕ್ಕೂ ನಂಬಿದ ದೇವರನ್ನ ಪ್ರಾರ್ಥನೆ ಮಾಡಿ ಅವರು ನಂಬಿದ ದೇವರಿಗೆ ಇವಳ ತಲೆ ನಿವಾಳಿಸಿ ಕಾಣಿಕೆ ತೆಗೆದಿಟ್ಟು ಒಂದು ಸುಖ ಪ್ರಸವವಾಗಿ ಒಳ್ಳೆಯ ಮಗು ಹುಟ್ಟಲಿ ಅಂತ ರಾತ್ರಿ ಹಗಲು ನಿದ್ದೆ ಬಿಟ್ಟು ಪ್ರಸವ ಮಾಡಿಸಿದಂತಹ ಅವರ ಕಥೆಯನ್ನು ಕೇಳಿದಾಗ ನನಗನ್ನಿಸ್ತದೆ, ಯೋಚನೆ ಮಾಡಿ, ಪ್ರಾಣವನ್ನೇ ಪಣವಾಗಿಟ್ಟು ನಮಗೆ ಈ ಪ್ರಪಂಚದ ಬೆಳಕು ಕೊಟ್ಟ ಅಮ್ಮನ ಪಾದ ತೊಳೆಯುವುದು ತಪ್ಪು ಅಂದ್ರೆ ಯಾವ ವಾದ ಇದು? ಸಾಧ್ಯ ಇಲ್ಲವಲ್ಲ. ಅದರಿಂದ ಆಚೆಗೆ ಎಲ್ಲೋ ಅಪ್ಪ, ನಮ್ಮ ಜನ್ಮಕ್ಕೆ ಕಾರಣನಾದಂತಹ ಒಬ್ಬ ತಂದೆ ತನ್ನ ಹೆಂಡತಿ ಪ್ರಸವ ವೇದನೆಯಲ್ಲಿ ಇರಬೇಕಿದ್ರೆ ಇಷ್ಟು ದಿವಸ ನನ್ನ ಜೊತೆಗಿದ್ಲು, ನನ್ನ ಸುಖ ಕಷ್ಟದಲ್ಲಿ ಭಾಗಿಯಾದವಳು, ನನ್ನ ವಂಶವಲ್ಲರಿ ಪಲ್ಲವಿಸುವುದಕ್ಕೆ ಒಂದು ಕೊಡುಗೆ ಕೊಡುವುದಕ್ಕೆ ಸಿದ್ಧಳಾಗಿದ್ದಾಳೆ. ಅವಳ ಸಂಕಟ ನೋಡುವುದಕ್ಕಾಗದೆ ತಲೆ ಚಚ್ಕೊಂಡೆಲ್ಲೆಲ್ಲ ಹೊರಗಡೆ ತಿರುಗಾಡ್ತಾ ಇರ್ತಾನೆ ನಮ್ಮಪ್ಪ. ಅವನ ತ್ಯಾಗ, ಅವನ ಪರಿಶ್ರಮ, ಅವನ ಪ್ರೀತಿ ಅದರ ಬೆಲೆ ಅವನು ಭಾಷಣ ಮಾಡ್ಲಿಕ್ಕೆ ಸಾಧ್ಯವಾ? ಅರ್ಥೈಸಿಕೊಳ್ಬೇಕಾದವರು ನಾವು. ಹೀಗೆ ಅನೇಕ ಆಯಾಮಗಳನ್ನು ನೋಡಿದಾಗ ಒಬ್ಬಾಕೆ ತಾಯಿ ನಮ್ಮ ಬದುಕಿನ ಸರ್ವಸ್ವ ಹೇಗೆ ಆಗುತ್ತಾಳೆ ಅಂತ ಕೇಳಿದರೆ ನಿಮ್ಗೆ ಆಶ್ಚರ್ಯ ಅನಿಸ್ಬೋದು. ಈ ಜಗತ್ತಿನ ಯಾವ ಮಹಾತ್ಮರ ಕಥೆಗಳನ್ನು ಕೇಳಿ ಯಾರೂ ಕೂಡ ತಾಯಿಯನ್ನು, ಅಮ್ಮನನ್ನು ಬೈದವರಿಲ್ಲ. ಕಾರಣ, ನನ್ನ ಬದುಕಿನ ಯಶಸ್ಸಿಗೆ ಪ್ರೇರಣೆಯೇ ತಾಯಿ ಅಂತ ಹೇಳ್ಕೊಂಡು ಬರ್ತಾರೆ. ಯಾರನ್ನು ಕೇಳ್ತೀರಿ ನೀವು? ಸಾಧಕರಾದವರು ಬದುಕಿನಲ್ಲಿ ಜೀವನ ಪೂರ್ತಿ ಅಮ್ಮನನ್ನು ನೋಡ್ತಾ ನೋಡ್ತಾ ಈ ಸಾಂಸಾರಿಕ ಬದುಕಿನಿಂದ ವಿಮುಖರಾಗಿ ನಿಂತಾಗಲೂ ಅವರು ಆರಾಧಿಸುವ ದೇವರನ್ನು ಕಾಣಿಸಿದ್ದು ಅವರಿಗೆ ತಾಯಿಯೇ. ಅದಕ್ಕೆ ದೇವರಿಗೆ ಹೇಳುದು ತ್ವಮೇವ ಮಾತಾಚ ಪಿತಾ ತ್ವಮೇವ ಭಗವಂತ, ನೀನೇ ನನ್ನ ತಾಯಿ, ನೀನೇ ನನ್ನ ತಂದೆ. ಅದರ ತಾತ್ಪರ್ಯ ಏನು ಅಂದ್ರೆ, ನನ್ನ ಅಪ್ಪನೊಳಗೆ ನೀನಿದ್ದೀಯಾ, ನನ್ನ ಅಮ್ಮನೊಳಗೆ ನೀನಿದ್ದೀಯ. ಜಗತ್ತಿನಲ್ಲಿ ಎಲ್ಲವನ್ನು ಬದಲು ಮಾಡಲಿಕ್ಕಾಗಬಹುದು, ಅಪ್ಪ ಅಮ್ಮನನ್ನು ಬದಲು ಮಾಡಲಿಕ್ಕೆ ಆಗುವುದಿಲ್ಲ, ಸಾಧ್ಯವೇ ಇಲ್ಲ. ಆದ್ದರಿಂದ ಬದುಕಿನ ಸರ್ವಶ್ರೇಷ್ಠ ಸಂಗತಿ ಅಂದ್ರೆ ಮೊಟ್ಟ ಮೊದಲು ತಾಯಿ. ಅದಕ್ಕೆ ಉಪನಿಷತ್ತುಗಳಿಗೆ ಮೊದಲು ಅಮ್ಮನನ್ನು ದೇವರು ಅಂತ ಹೇಳು, ಮಾತೃ ದೇವೋಭವ, ಮೊದಲು ಅಮ್ಮ ದೇವರು ನಿನಗೆ. ಯಾಕೆ ಈ ಭಾರತದ ಪುಣ್ಯಭೂಮಿ ಎಂಥದ್ದು ಅಂತಂದ್ರೆ, ದೇವರು ಅವತಾರವೆತ್ತಿ ಬಂದ ಪುಣ್ಯಭೂಮಿ ಇದು, ದೇವರು ಸಂಚರಿಸಿದ ಭೂಮಿ. ರಾಮ ಹುಟ್ಟಿದಾಗ ರಾಮನಿಗೂ ಅಮ್ಮ ಇದ್ದಲ್ಲ, ಕೃಷ್ಣನಿಗೂ ಅಮ್ಮ ಇದ್ದಾಳಲ್ಲ. ಭಗವಂತನ ಅವತಾರವೇ ಆಗಿರುವಂತಹ ದೇವರುಗಳಿಗೆ ಅವರನ್ನು ಹೆತ್ತ ತಾಯಿ ಇದ್ದಾಳೆ, ಅವರು ಅಮ್ಮನನ್ನು ಪೂಜೆ ಮಾಡಿದ್ದಾರೆ. ಸರ್ವಸಂಗ ಪರಿತ್ಯಾಗಿಗಳಾಗಿ ಸನ್ಯಾಸವನ್ನು ಸ್ವೀಕರಿಸಿದಂತಹ ಯಾವ ಮಹಾತ್ಮರುಗಳಿದ್ದಾರೆ, ಅವರು ಯಾರಿಗೂ ನಮಸ್ಕಾರ ಮಾಡುವಂತಿಲ್ಲ. ಅವರ ಗುರುಗಳಿಗೆ ನಮಸ್ಕಾರ ಮಾಡಬಹುದು, ಬಿಟ್ಟರೆ ಹೆತ್ತ ತಾಯಿಗೆ ನಮಸ್ಕಾರ ಮಾಡಿ. ನಾವು ಮಾಡಿಕೊಂಡು ಬಂದ ನಾನು ಆಡಿದ ಮಾತುಗಳಲ್ಲಿ ಬಹುವಂಶ ಮಾತುಗಳು ನಿಮ್ಮ ಕಣ್ಣ ಮುಂದಿರುವ ಉದಾಹರಣೆಗಳೇ, ಕಟ್ಟುಕಥೆಗಳಲ್ಲ. ಯಾಕೆ ಗೊತ್ತಾ? ರಾಮನ ಆದರ್ಶವನ್ನು ಪಾಲಿಸಬೇಕು ಅಂತ ನಾವು ಹೇಳ್ಬೋದು, ಅದನ್ನು ಅನುಸರಿಸಿದವರು ಇವತ್ತು ಕಣ್ಣ ಮುಂದೆ ಇದ್ದಾರೆ ನಮ್ಮ ಮುಂದೆ. ಅಂಥವರ ಬದುಕನ್ನು ಕಟ್ಟಿಕೊಡ್ತಾ ಹೋದಾಗ ನಾಳೆ ನಮ್ಮ ಮಕ್ಕಳಿಗೆ ತೋರಿಸ್ಬೋದಲ್ಲ, ಮಗ ನೋಡೋರು ಹಾಗೆ ಬದುಕಬೇಕು ಅಂತ. ಆ ಕಾರಣಕ್ಕೆ ಅಲ್ಲಿಂದ ಮುಂದೆ ತಾಯಿ ತಂದೆಯ ಪ್ರೀತಿ ಅವರೆಲ್ಲ ನಮಗೆ ಕಾಣಿಸೋದಿಲ್ಲ. ನಿಮಿಷಗಳ ಕಾಲ ನಡೆಯುವ ಈ ಪಾದಪೂಜೆಯಲ್ಲಿ ನಾವು ನೀವುಗಳೆಲ್ಲ ಜೊತೆಯಾಗೋಣ. ಕಣ್ಣು ಮುಚ್ಚುತ್ತೇವೆ, ಆ ದೇವರು ನಮಗೆ ಒಳಗೆ ಕಾಣಿಸಿಕೊಳ್ಳುತ್ತಾರೆ. ಹಾಗೆ ಓ, ಇಲ್ಲೊಂದು ಮೊಟ್ಟ ಮೊದಲು ವಿದ್ಯಾರ್ಥಿ ಕೂತಿದ್ದಾನೆ, ಅವ್ರ ಮಗ ಕೆಳಗೆ ಕೂತಿರಬೇಕು, ದಪ್ಪ ಮೀಸೆ ಬಿಟ್ಟಿದ್ದಾರೆ.
ಕಾಣಿಸಿಕೊಳ್ಳುವ ಅದೇ ಮುಖ.
ತನ್ನ ಮಗ ಯಶಸ್ಸನ್ನು ಸಾಧಿಸಿ ಬಂದಾಗ ಅವನನ್ನು ಅತ್ತೆ, ನಿಮ್ಮ ಅಪ್ಪ ನಿಮ್ಮಮ್ಮ ನಿಮ್ಮ ಮುಂದೆ ಕೂತಿರ್ತಾರೆ ಮಕ್ಕಳೇ. ಆದ್ರಿಂದ ಈ ಹೊತ್ತು ನಿಮ್ಗೆ ನೆನಪಾಗಬೇಕಾದ್ದು ಯಾವುದು ಅಂತಂದ್ರೆ, ನೀವು ತುಂಬ ಸಣ್ಣವರಿದ್ದಾಗ ನಿಮ್ಮನ್ನು ಅಪ್ಪ ಎತ್ತಿ ಆಡಿಸಿದ್ದು, ಅಮ್ಮ ನಿಮ್ಮನ್ನು ಎತ್ತಿ ಆಡಿಸಿದ್ದು ಖಂಡಿತ ನಿಮ್ಗೆ ನೆನಪಾಗ್ತದೆ. ನಿಮ್ಮನ್ನು ಒಳ್ಳೆಯ ಬಟ್ಟೆ ಅಂಗಡಿ ಕರ್ಕೊಂಡು ಕಾಲಿಗೆ ಎಲ್ಲ ಚಪ್ಪಲಿ ಎಲ್ಲ ಹಾಕಿ ನಿಮ್ಮ ಕೈ ಬ್ಯಾಗನ್ನು ಅವ್ರು ಹಿಡ್ಕೊಂಡು ಕರ್ಕೊಂಡು ಬಂದು ನಿಮ್ಗೊಂದು ಟಾಟಾ ಹೇಳಿ ನಿಮ್ಮನ್ನು ಶಾಲೆ ಕಳಿಸಿ ಕೊಟ್ಟಿದ್ದಾರಲ್ಲ, ಆ ಅಪ್ಪ ಆ ಅಮ್ಮ ಈಗ ನಿಮ್ಗೆ ನೆನಪಾಗಬೇಕು.
ನಿಮ್ಮ ನೆನಪಿರಲಿ.
ಈ ನೆಲದಲ್ಲಿ ಲಕ್ಷ ಲಕ್ಷ ಹೆಜ್ಜೆಗಳನ್ನು ಇಟ್ಟಿದ್ದಾರೆ, ಲಕ್ಷಾಂತರ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇವತ್ತು ನೀವು ಮನೆಗೆ ಹೋಗಿ ನೋಡಿದ್ರೂ ಕೂಡ ಎಷ್ಟೋ ಮನೆಗಳಲ್ಲಿ ನೀವು ಹಾಕಿಕೊಳ್ಳುವಷ್ಟು ಒಳ್ಳೆಯ ಚಪ್ಪಲಿ ನಿಮ್ಮ ಅಪ್ಪ ಅಮ್ಮನ ಹತ್ರ ಇಲ್ಲ, ಕೊಟ್ಟಿದ್ದಾರೆ.
ಕಾರಣಕ್ಕೆ ನಿಮ್ಗೆ ಒಳ್ಳೆಯದನ್ನು
ಹೀಗೆ ಅನೇಕಾನೇಕ ಸಂಗತಿಗಳೆಲ್ಲ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ನೋಡಿಕೊಂಡದ್ದು ನಿಮ್ಗೆ ನೆನಪಿದೆ, ನೀವು ತಪ್ಪು ಇದೆಲ್ಲ ನಿಮಗೊಮ್ಮೆ ನೆನಪಾಗಿ ಇವತ್ತಿನವರೆಗೆ ಎಷ್ಟು ಜನ ಮಕ್ಕಳು ನಿಮ್ಮ ಅಪ್ಪ ಅಮ್ಮನ ಪಾದವನ್ನು ನೋಡಿದ್ದೀರೋ ಇಲ್ಲೋ ಗೊತ್ತಿಲ್ಲ ಮಕ್ಕಳೇ, ಆದ್ರೆ ಇವತ್ತು ಬಹಳ ಸ್ಪಷ್ಟವಾಗಿ ನಿಮ್ಮ ಅಮ್ಮ ಮತ್ತು ಅಪ್ಪನ ಪಾದಗಳನ್ನು
ಹಾಗೆ ಮಾಡಿದ್ದು ಮಾಡಿದಾಗ ಮುಂದೆ ನೀವಿಟ್ಟುಕೊಂಡಿರುವ ಹರಿವಾಣದಲ್ಲಿರುವ ಎಲ್ಲ ವಸ್ತುಗಳನ್ನು ಹೊರಗಿಟ್ಟು ಹರಿವಾಣವನ್ನು ಮೊದಲು ಅಮ್ಮನ ಪಾದದ ಅಡಿಗಿಡಬೇಕು.
ಅಮ್ಮನ ಪಾದದ ಅಡಿಗೆ ಆಮೇಲೆ ಪಾದ ತೊಳೆಯುವುದಕ್ಕೆ ಹೇಳ್ತೇನೆ.
ನೆನಪಿರಲಿ,
ದಯವಿಟ್ಟು ವಿದ್ಯಾರ್ಥಿಗಳು, ನೀರಿಗೆ ಸಂಸ್ಕೃತ ಭಾಷೆಯಲ್ಲಿ ಜೀವನ ಅಂತ ಹೆಸರಿದೆ.
ಹರಿವಾಣವನ್ನು
ಆದ್ರಿಂದ ನಿಮ್ಮ ಅಮ್ಮ ಅಪ್ಪನ ಪಾದ ತೊಳೆಯಬೇಕು ಕೊಟ್ಟದ್ದಕ್ಕೆ ನಿಮಗೆ ಧನ್ಯವಾದ ಅನ್ನುವ ಹೇಳುವ ಭಾವನೆಯಿಂದ ನಿಧಾನಕ್ಕೆ ಅಮ್ಮನ ಪಾದಗಳನ್ನು ತೊಳೆಯಿರಿ.
ಒಳ್ಳೆಯ ಖುಷಿಯಿದ್ರೆ ನಿಮ್ಗೆ ಏನ್ ಲಭಿಸಬೇಕು ಅಂದ್ರೆ
ನಿಧಾನಕ್ಕೆ ಪಾದ ತೊಳಿರಿ. ಅಮ್ಮನ ಪಾದ ತೊಳೆದ ಆದ ಮೇಲೆ ಅಲ್ಲೇ ಹರಿವಾಣವನ್ನು ಆಚೆ
ಅರಿಶಿನ ಮತ್ತೆ ಕುಂಕುಮ ಇದೆ, ಅದನ್ನು ಇಬ್ಬರ ಕಾಲಿಗೂ ಹಚ್ಚಿ
ಅಮ್ಮನ ಪಾದಗಳನ್ನು ತೊಳೆದಾದ್ರೆ ಅಲ್ಲಿರುವ ಹೂವನ್ನು ಇಬ್ಬರ ಪಾದದ ಮೇಲೂ ಇಟ್ಟುಬಿಡಿ. ಮಕ್ಕಳೇ, ಈಗಲೂ ನಿಮ್ಗೆ ನೆನಪಾಗಬೇಕಾದ್ದೇನು ಅಂದ್ರೆ, ನೀವೆಲ್ಲ ದೇವಸ್ಥಾನಕ್ಕೆ ಹೋಗ್ತೀರಿ, ದೇವರನ್ನು ನೋಡ್ತೀರಿ, ಯಾವ ದೇವರನ್ನು ಪೂಜೆ ಮಾಡ್ತೀರೋ ಆ ದೇವರ ಪಾದಗಳು ನಿಮ್ಮ ಅಪ್ಪ ಅಮ್ಮನ ಪಾದಗಳು
ನಿಮ್ಮನ್ನು ಮಡಿಲಲ್ಲಿ ಇಟ್ಟುಕೊಂಡು ಧೈರ್ಯ ಕೊಟ್ಟದ್ದು ಅಮ್ಮ ಅಪ್ಪ. ಆದ್ರಿಂದ
ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಯಾಕೆ ಗೊತ್ತಾ? ಎಷ್ಟು ಜನ ಪಾದ ಪೂಜೆ ಮಾಡಿದರೆ ಬರುವುದಿಲ್ಲ ಮಕ್ಕಳೇ, ವೃದ್ಧಾಶ್ರಮ ಕಟ್ಟುವ ಅಗತ್ಯ ಬರುವುದಿಲ್ಲ, ಬರಬಾರದು ಕೂಡ.
ವೃದ್ಧಾಶ್ರಮ ಕಟ್ಟುವ ಅಗತ್ಯ ನಿಮ್ಮ
ಹಾಗಾಗಿ ಕೈಯಲ್ಲಿ ನೀವಿಟ್ಕೊಂಡ ಅಕ್ಷತೆಯಲ್ಲಿ ಆಶೀರ್ವಾದವನ್ನು ಪ್ರಾರ್ಥನೆ ಮಾಡಿ ಆ ಅಕ್ಷತೆಗಳನ್ನು ಅವರ ಪಾದಗಳ ಮೇಲೆ ಹಾಕಿ ಸಂಕಲ್ಪ ಮಾಡಿ ಅವರಿಬ್ಬರ ಪಾದಗಳ ಮೇಲೆ ಅಕ್ಷತೆಯನ್ನು ಹಾಕಿಬಿಡಿ. ಆರತಿ ಹಚ್ಚಿಕೊಳ್ಳಿ. ಆನಂದದ ಸಂಕೇತವಾದ್ದರಿಂದ ನಮ್ಮ ಬದುಕಿನಲ್ಲಿ ಸುಖ ಸಂತೋಷ ನೆಮ್ಮದಿ ಬೆಳಗುವುದಕ್ಕೆ ಅದು ಸಂಕೇತವಾಗಿದೆ.
ದೇವರು ಪೂಜಿಸುವ ದೇವರು ಕಾಣಬೇಕಷ್ಟೇ.
ಮಕ್ಕಳಾಗಿರ್ಬೇಕಿದ್ರೆ ನಿಮ್ಮ ಪಾದಗಳಲ್ಲಿ ಅವರಿಗೆ ಕೃಷ್ಣ ದೇವರು ಕಾಣಿಸಿಕೊಂಡಿರ್ತಾರೆ. ಆ ಕಾರಣಕ್ಕಿರಬೇಕು. ಆರತಿ ಮಾಡಿದ್ಮೇಲೆ ಆರತಿ ತಗೊಳ್ಳಿ, ಆರತಿಯನ್ನಲ್ಲೇ ಬದಿಗಿಡಿ, ಆರತಿ ತಕೊಂಡು ಬದಿಗಿಡಿ. ಹೊರಗಿನ ಯಾವ ಯೋಚನೆಗಳು ಎಲ್ಲ ಇಲ್ಲಿರುವ ಅಷ್ಟೂ ಜನ ಮಕ್ಕಳೆಲ್ಲ ಇದಿರಲ್ಲಪ್ಪ ಇಲ್ಲೆಲ್ಲ, ನನಗಾಗಿ ಅಲ್ಲ, ನಾನು ಹೇಳ್ತೇನೆ ಅಂತಲ್ಲ, ನಿಮ್ಮ ಬೇಡ, ನಾನು ನಿಮ್ಮ ಜೊತೆ ಕಣ್ಣು ಮುಚ್ಚಿ ಮಾತನಾಡ್ತಿರ್ತೇನೆ, ನೀವು ಕಣ್ಣು ಮುಚ್ಚಿ ಕೇಳಿಸಿ.
ಯಾವ ಪ್ರಪಂಚ ಅದೆಷ್ಟೋ ಬಾರಿ
ನನಗೆ ಹುಷಾರಿಲ್ಲದೆ ಅಥವಾ ಬೇರೆ ಬೇರೆ ಕಾರಣಗಳಲ್ಲಿ ರಾತ್ರಿ ಇಡೀ ನಾನು ನಿದ್ದೆ ಮಾಡದೇ ಇದ್ದರೂ ಕೂಡ ಎಷ್ಟೋ ಸನ್ನಿವೇಶಗಳಲ್ಲಿ ನೀವು ನಿಮ್ಮ ಅಪ್ಪನಿಗೆ ಜೋರಾಗಿದ್ದೀರಿ, ಅಪ್ಪನಿಗೆ ಅದು ನಿಮ್ಗೆ ಗೊತ್ತಿದೆ.
ಆದರೆ ಅದನ್ನು ಮೀರಿ ಕೂಡ ನೀವು ಕಾರಣಕ್ಕೆ ಅಮ್ಮ ರೇಗಾಡಿದ್ದೀರಿ ಮಕ್ಕಳೇ,
ಹೇಳಿ ಅಮ್ಮ
ಮಾತಾಡಬಾರ್ದಿತ್ತು, ಅಪ್ಪ ನೀವು ಮಕ್ಕಳಾದವರು ಹೇಗಿರಬೇಕು ಅಂದರೆ ಅವನು ನನ್ನ ಮಗ, ಅವನು ನನ್ನ ಮಗಳು ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವ ಆಗಿರಬೇಕಾದ್ರೆ.
ನಾನು ಮಾತಾಡಿದ್ದೇನೆ, ದಯವಿಟ್ಟು ನಿಮ್ಮ ಈ ವಯಸ್ಸು ನಿಮ್ಮನ್ನು ಎಲ್ಲೋ ಚಂಚಲವಾಗಿಸ್ತದೆ. ಗೊತ್ತಿದ್ದು ಗೊತ್ತಿಲ್ಲದೆ ನೀವು ಇಡುವಂತಹ ಹೆಜ್ಜೆಗಳು ಅಂಥದ್ದೇನೇ ತಪ್ಪುಗಳಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಮಾತ್ರ ಅಲ್ಲ, ಇನ್ನೂ ಪ್ರತ್ಯೇಕ ಪ್ರತ್ಯೇಕವಾಗಿ ಅದನ್ನು ಕ್ಷಮಿಸಿ ಬಿಡಿ ಅಂತ ನೀವು ಮನಪೂರ್ವಕ ಪ್ರಾರ್ಥನೆ ಒಪ್ಪಿಕೊಂಡು ಬಿಡಿ.
ಆದ್ದರಿಂದ ವ್ಯತ್ಯಾಸದಲ್ಲಿ ನಿಮ್ಮಿಂದ ಏನೇ ವ್ಯತ್ಯಾಸಗಳಾಗಿದ್ದರೂ ನಿಮ್ಮ ಮನಪೂರ್ವಕ ನಿಮ್ಮ ಅಪ್ಪ ಅಮ್ಮನ ಮುಂದೆ ಮಾಡಿ
ಒಮ್ಮೆ
ಅಪ್ಪ ಅಮ್ಮ ಎಲ್ಲ ನೆನಪಾಗಲಿ,
ನಮ್ಮ ಮಕ್ಕಳಿಗೆ ಪಾಠ ಮಾಡ್ತಾ ಇರುವ ಶಿಕ್ಷಕರೆಲ್ಲ ನೆನಪಾಗಬೇಕು. ಯಾಕೆ ಅಂದರೆ ಅವರ ಅಪ್ಪ ಅಮ್ಮ ಕೂಡ ಹಾಗೆ ಎಲ್ಲೋ ಕಷ್ಟಪಟ್ಟು ಒಳ್ಳೆಯ ಕೆಲಸಕ್ಕೆ ಖುಷಿ ಪಡಿ.
ಕ್ಷಮೆ ಕೇಳಿ ಇಷ್ಟಾದ್ಮೇಲೆ ಬದುಕಿನಲ್ಲಿ ನನ್ನ ಬದುಕಿನ ಒಂದು
ನಿಮ್ಮ ಅಪ್ಪ ಅಮ್ಮನ ಎದುರು ನಿಂತ ನೀವು ಯಾವುದೇ ನಿರ್ಧಾರಗಳನ್ನು ಕೈಗೊಳ್ಳುವಲ್ಲಿ ನಿಮ್ಮ ಮಾರ್ಗದರ್ಶನದಲ್ಲಿ ಸಂತಸದ ನಗು ಬರುವಂತೆ ನಾನು ಬದುಕಿನ ಹೆಜ್ಜೆಗಳನ್ನು ಇಡ್ತೇನೆ ಅಂತ ಸಂಕಲ್ಪ ಮಾಡಿಕೊಂಡು ಮಕ್ಕಳೇ, ಅವರು ನಮಸ್ಕಾರ ಮಾಡಲಿ.
ಆಗದಂತೆ ನಿಮ್ಮ ಮುಖವನ್ನು ಕೇಳುತ್ತೇವೆ.
ಉಳಿದಂತೆ ಈ ಶಾಲೆಗೆ ಸಂಬಂಧಪಟ್ಟ ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರೆಲ್ಲ ದಯವಿಟ್ಟು ಈ ವೇದಿಕೆಯ ಮುಂಭಾಗ
ನೀವು ತಿನ್ನಿಸಬೇಕು, ಆದರೆ ನೆನಪಿರಲಿ, ನೀವು ತಿನ್ನಿಸ್ತಾ ಇರುವಾಗೆ ಅದರ ಎಡೆಯಲ್ಲಿ ಅವಸರ ಅವಸರ ಮಾಡಿ ಅದನ್ನು ತಿರುಗಿಸಿ ನಿಮ್ಮ ಅಮ್ಮ ನಿಮ್ಮ ಬಾಯಿಗೆ ಇಡ್ತಾರೆ. ಯಾಕಂದ್ರೆ ಅವರಿಗೆ ಇವತ್ತು ಆಕ್ಷನ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಅವರಿಗೆ, ಅವ್ರು ಬದುಕಿ ಬಂದದ್ದೇ ಹಾಗೆ. ಆದ್ರಿಂದ ಅವರು ತಿರುಗಿಸಿ ನಿಮ್ಮ ಬಾಯಿಗೆ ಇಟ್ಟಿದ್ರೆ ಕದ್ದಾಗ
ಕೃಷ್ಣ ಬೆಳ್ಳಿ ಯಶೋದೆ ಸಂಭ್ರಮಿಸಿದಾಳೆ, ಅಮ್ಮನಿಗೆ ಕೊಡ್ಲಿಲ್ಲ ಅವನು. ಆದರೆ ಇಲ್ಲಿ ಮಕ್ಕಳು ಅಮ್ಮನಿಗೆ ಕೊಡ್ತಿದಾರಲ್ಲ, ಒಮ್ಮೆ ಕೊಡಲು ನಾನು ಕೇಳಿ ಬಿಡ್ಲಿ ಒಂದು ನಿಮಿಷ. ಆಮೇಲೆ ಸ್ವೀಟ್ ತಟ್ಟೆ ಅಲ್ಲೇ ಅಪ್ಪ ಅಮ್ಮನ ಕೈಯಲ್ಲಿ ಕೊಟ್ಟು ಬಿಡಿ,
ಆಯ್ತು, ಕೊಟ್ಟು ಬಿಡಿ.
ಸ್ವೀಟ್ ತಟ್ಟೆ ಎಲ್ಲ ಅಪ್ಪ ಅಮ್ಮನ ಕೈಯಲ್ಲಿರಲಿ.
ಮುಂಭಾಗದಲ್ಲಿ ವಿದ್ಯಾರ್ಥಿಗಳು ನಿಂತಿದ್ದಾರಲ್ಲ,
ವಿದ್ಯಾರ್ಥಿಗಳೆಲ್ಲ ವೇದಿಕೆ ಕಡೆ, ಶಾಲೆ ಕಟ್ಟಿದವರಿದ್ದಾರೆ, ಪ್ರಿನ್ಸಿಪಾಲ್ ಇದ್ದಾರೆ, ಉಪನ್ಯಾಸಕರಿದ್ದಾರೆ.
ಆಡಳಿತದಲ್ಲಿ ಕಸಗುಡಿಸುವ ಒಬ್ಬಾಕೆ ತಾಯಿ
ಒಬ್ಬ ತಾಯಿ ಬಂದ್ರೆ ಆ ತಾಯಿ ಗುಡಿಸ್ತಾ ಇರುವುದು ನಿಮ್ಮ ಮನೆಯ ಮಕ್ಕಳ ಚಪ್ಪಲಿಯಲ್ಲಿ ಬಂದ ಧೂಳನ್ನು.
ಕಸಗುಡಿಸ್ತಾ ಇರಬೇಕಿದ್ರೆ ಮಕ್ಕಳು ಬಂದ್ರೆ
ಹೋಗಾಚೆ ಅಂತ ಬೈಲಿಲ್ಲ ಅವಳು. ಯಾಕೆ ಹೇಳಿ?
ಕಸಗುಡಿಸುವ ಅವಳಿಗೆ
ಒಬ್ಬಾಕೆ ತಾಯಿ ಇವರು ನನ್ನ ಮಕ್ಕಳನ್ನ ಪ್ರೀತಿಯಿಂದ ಕಸ ಗುಡಿಸ್ತಾ ಇರ್ತಾಳೆ.
ಅಲ್ಲಿಂದ ಆಚೆಗೆ
ಯಾಕೆ ಗೊತ್ತಾ? ಅವರೆಲ್ಲ ಸಣ್ಣವರಿರಬೇಕಿದ್ರೆ ನಿಮಗಿದ್ದ ಅನುಕೂಲಗಳು ಅವ್ರಿಗೆ ಇರಲಿಲ್ಲ. ಅವರಪ್ಪ ಯಾರ್ದೋ ಮನೆ ಅಂಗಳದಲ್ಲಿ ಹೋಗಿ ಬೆವರು ಸುರಿಸಿ ದುಡಿತಿದ್ರು, ಅಮ್ಮ ಎಲ್ಲೋ ಗದ್ದೆ
ಕಷ್ಟಪಟ್ಟು ಓದಿಸಿ ಅವರಿಗೆ ತುಂಬಾ ಬಂಗಾರ
ಟೈಲರಿಂಗ್ ಮಾಡಿ, ಗೇರು ಬೀಜ ಫ್ಯಾಕ್ಟ್ರಿ ಮನೆ ಕೆಲಸ ಮಾಡಿ ಎಲ್ಲ ಓದಿದವರು ಇರ್ಬೋದಿಲ್ಲ. ಅದನ್ನೆಲ್ಲ ಮಾಡ್ತಾ ಇದ್ದ ಮಕ್ಕಳು ಇವತ್ತು ನನ್ನ ಮಗಳು ಬೆಳೆದು ನಿಂತು ಒಬ್ಬ ಲೆಕ್ಚರ್ ಮನೆಯಿಂದ ಬರುವ ನಿಮ್ಮನ್ನು ಒಡಹುಟ್ಟಿದವರಾದರೆ ಪ್ರೀತಿ ತ್ಯಾಗವನ್ನು, ಅವರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಿ. ಮತ್ತೆ
ಅವರಿಗೆ ಜನ್ಮ ಕೊಟ್ಟ ಅಪ್ಪ ಅಮ್ಮ
ದಯವಿಟ್ಟು ಯಾವುದೇ ಒಂದು ವಹಿಸಿದ ಶ್ರಮ ಇದೆ, ನನ್ನ ಮಗ ನನ್ನ ಮಗಳು ವಿಷಯವನ್ನ ಕ್ಲಿಯರ್ ಮಾಡಿಕೊಳ್ಳಿ.
ಅವರನ್ನ ಅರ್ಥವಾಗಿ ಮಾಡಿಕೊಂಡು ಯೋಗ್ಯತಾವಂತ
ಎರಡನೇದು, ಇನ್ನು ಮತ್ತು ತನ್ನ ಬದುಕಿನ ಒಂದು ಸಾಧನೆ ಕಣ್ಣೀರು ಬರುವ ಹಾಗೆ ಮಾಡಿ.
ಇಲ್ಲಿ ಸಾಧನೆ
ಮನೆಯ ಹೊಸ್ತಿಲು ದಾಟಿ ಮತ್ತೆ ಮನೆ ಸೇರುವ ತನಕ ನಿಮ್ಮ ಮುಂಭಾಗದಲ್ಲಿ ನಿಂತ ಇವರೆಲ್ಲ ಈ ಶಾಲೆಗೆ ಸಂಬಂಧಪಟ್ಟವರು ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಅಪ್ಪ ಅಮ್ಮನ ಪ್ರೀತಿಯನ್ನು, ಅಣ್ಣ ತಂಗಿಯ ಪ್ರೀತಿಯನ್ನು ಅವರಿಗೆ ಕೊಟ್ಟು ಅವರ ಪ್ರೀತಿಯ ಸಂಬಂಧವನ್ನು ಶಾಶ್ವತವಾಗಿ ಉಳಿಸಿಕೊಳ್ಳಿ. ಮುಂದೊಂದು ದಿನ ನೀವು ತುಂಬ ದೊಡ್ಡವರಾದಾಗ ಅವರಿಗೆಲ್ಲ ವಯಸ್ಸಾಗಿರ್ತದೆ, ಹೋಗಿ ಮಾತನಾಡಿಸಿ. ಯಾಕೆ ಅಂದರೆ ಆ ವಯಸ್ಸು ಆದ ಕಾಲದಲ್ಲೂ ಕೂಡ, ಓ ನನ್ನ ವಿದ್ಯಾರ್ಥಿ ಬಂದನ, ಬಾ ಮಗ ಅಂತ ನಿಮ್ಮನ್ನು ಅಪ್ಪಿಕೊಂಡು ಹಣೆಗೆ ಮುತ್ತಿಟ್ಟು ಮಗು ಹೇಗಿದ್ದಿ ಅಂತ ಕೇಳುವ ಸುಂದರ ಮನಸ್ಸುಗಳು ಇಲ್ಲಿ ಇದ್ದಾವೆ ಮಕ್ಕಳೇ. ಅವರನ್ನು ಯಾವತ್ತೂ ಮರೆಯಬೇಡಿ. ನಿಮಗೆ ಜನ್ಮ ಕೊಟ್ಟ ಅಪ್ಪ ಅಮ್ಮ ಅಲ್ಲಿದ್ದರೆ ಪ್ರೀತಿ ಕೊಟ್ಟ ಅಪ್ಪ ಅಮ್ಮ ಇಲ್ಲಿರ್ತಾರೆ. ಅದನ್ನು ಯಾವತ್ತೂ ಜೀವನದಲ್ಲಿ ಮರೆಯಬೇಡಿ. ವಿದ್ಯಾವಂತರಾಗಿ ಶಾಲೆಯ ಕೀರ್ತಿಯನ್ನು ಉಳಿಸಿ ಬೆಳೆಸಿ ಆ ಮೂಲಕ ಭವ್ಯ ಭಾರತದ ಶ್ರೇಷ್ಠ ಪ್ರಜೆಗಳಾಗಿ ಮೂಡಿಬಂದು ಜಗದ್ಗುರುವಾಗಬೇಕಾದ ಭಾರತವನ್ನು ಬೆಳಗಿಸುವ ದೊಡ್ಡ ಭಾರ ನಿಮ್ಮ ಹೆಗಲ ಮೇಲಿದೆ. ಆದ್ದರಿಂದ.